ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ನಾವು ಶನಿವಾರ ದಿನ ಸ್ಯಾಟರ್ಡೇ, ಅವತ್ತು ಡೇಟ್ ಎಷ್ಟಿತ್ತಪ್ಪ ಅಂತಂದರೆ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ ತಿಂಗಳು. ನಾವು ಹೋಗಿದ್ದು ಅಂಜ ಅಂಜನಾಪುರ ಅಂಜನಾಪುರ ಅಲ್ಲ, ಅಂಜನಾದ್ರಿ ಬೆಟ್ಟ, ಸ್ಕಿಸ್ ಕಿಷ್ಕಿಂದ ಗ್ರಾಮ್. ನೋಡಿ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡದೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬಾಜು ಇರುವ ಬೆಲ್ಲೈಕನ ಕ್ಲಿಕ್ ಮಾಡಿ, ಒಳ್ಳೊಳ್ಳೆ ವಿಡಿಯೋಗಳು ಬರುತ್ತೆ ನೋಡಿ. ನಾವು ಇವಾಗ ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಭಾಳ ಚೆನ್ನಾಗಿದೆ ನೋಡಿ. ನಾವು ಏರಿದ್ದು ವಿಡಿಯೋ ಹಾಕಿದ್ದೀನಿ, ಇವಾಗ ಇಳಿಯುವುದು ವಿಡಿಯೋ ಮಾಡಿ ಹಾಕಿದ್ದೀನಿ ನೋಡಿ. ಅಂಜನಾ ಅಂಜನಾದ್ರಿ ಬೆಟ್ಟಕ್ಕೆ ಹೋಗುವ ದಾರಿ ಭಾಳಷ್ಟು ಕಲ್ಲುಗಳಿದ್ದಾವೆ ನೋಡಿ. ಕಲ್ಲುಗಳಂದರೆ ಭಾಳಷ್ಟು ದೊಡ್ಡ ದೊಡ್ಡ ಬೆಳೀತಾವಂತೆ, ನನಗೂ ಕೂಡ ಗೊತ್ತಿರಲಿಲ್ಲ. ದಿನ ದಿನ ಬೆಳೀತಾ ಇರ್ತವೆ ಅಂತ ನೋಡಿ. ಹೋಗ್ತಾ ಇದ್ದೀವಿ ನೋಡಿ. ನಡ್ರಿ ಹಂಗೆ. ಅಂಜನಾದ್ರಿ ಬೆಟ್ಟಕ್ಕೆ ಹೋಗುವ ದಾರಿ ನೋಡಿ ಇದು. ಕಮಾನ್ ಕಾಣಿಸ್ತಾ ಇದೆ ನೋಡಿ. ಅಂಜನಾದ್ರಿ ಬೆಟ್ಟದ ದಾರಿ ಕಾಣ್ತಾ ಇದೆ. ಇಲ್ಲೇ ಒಂದು ಥಾಲಿ ಕಾರ ಇಲ್ಲೇ ಪಾರ್ಕಿಂಗ್ ಮಾಡಿದೆ ಬಾಜು ಸೈಡಲ್ಲಿ ನೋಡಿ. ಹಾಗೆ ಕೂಡ ಕಾರ್ನಲ್ಲಿ ಎಷ್ಟು ಮಂದಿ ಇದ್ದೇವಂತ ವಿಡಿಯೋ ಮಾಡ್ತಾಯಿದ್ರು ನೋಡಿ. ಹೊರಗಡೆ ಎಲ್ಲ ಹೇಗಿದೆ ಅಂತ ಭಾಳ ಚೆನ್ನಾಗಿತ್ತು. ಬೆಳಗ್ಗೆ ಏಳು ನಲವತ್ತೈದಕ್ಕೆ ಬಿಟ್ಟಿದ್ದು ನಾವು ಕಾರಟಗಿಯಿಂದ. ಇನ್ನು ಸ್ವಲ್ಪ ಮಂಜು ಮಂಜಿತ್ತು ನೋಡಿ. ಈ ಥರ ಕಲ್ಲು ನೋಡಿ ಎಂತಿಂಥದ್ದು ಅಂಜನಾಪುರ ಅಂಜ ಅಂಜ ಅಂಜನಾದ್ರಿ ಬೆಟ್ಟ ಆಜು ಬಾಜು ಇರೋದು ಇದು ಎಲ್ಲ. ಇದಕ್ಕೆ ಈ ಗುಡ್ಡಕ್ಕೂ ಒಂದೊಂದು, ಈ ಬೆ ಪರ್ವತಕ್ಕೂ ಒಂದೊಂದು ಎಲ್ಲ ಹೆಸರಿದೆ ಅಂತ ನನಗೆ ಅಷ್ಟೊಂದು ಗೊತ್ತಿಲ್ಲ. ನಾವು ಹೋಗಿದ್ದು ಅಂಜನಾದ್ರಿ ಬೆಟ್ಟ. ಪರ್ವತನೂ ಅಂತಾರೆ, ಬೆಟ್ಟನೂ ಅಂತಾರೆ ನೋಡಿ.
ಬರ್ತಾ ಇದೆ ಇವಾಗ ಸ್ವಲ್ಪ ಸ್ವಲ್ಪನೇ. ಕಲ್ಲುಗಳು ನೋಡಿ ನಾವು ನೋಡಿ ನಾವು ನೋಡೇ ಇದ್ದಿದ್ದಿಲ್ಲ ಒಂದು ಸಾರಿನೂ. ನೋಡಿ ನಾವು ಎಲ್ಲರೂ ಗಾಬರಿನೇ ಆಗಿದ್ವಿ. ನೋಡಿ ಎಂತಿಂಥ ಕಲ್ಲುಗಳಿದೆ. ಬೆಳೀತ ಇದು ವರ್ಷ ವರ್ಷ ಬೆಳೀತಿರ್ತವೆ ನೋಡಿ. ಎಲ್ಲ ಬೆಳೆಯೋದನ್ನು ಗೊತ್ತಿತ್ತು ನನಗೆ. ಈ ರೀತಿ ಮಜಾ ಮಾಡ್ಕೋತಾ ಬಂದೆವು ನೋಡಿ ನಾವು.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಹೆಂಗ್ ಬದ್ಲು ನೋಡಿದಲ್ಲ.
ಕಟ್ ಮಾಡಿ, ಕಟ್ ಮಾಡಿ, ಸಾಕು, ಕಟ್ ಮಾಡಿ. ಸ್ಟೈಲ್ ತೋರಿಸ್ಬೇಕೆಲ್ಲ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಬರುವಾಗ ಕೂಡ ಹಾಗೆ ವಿಡಿಯೋ ಮಾಡಿದ್ರು ನೋಡಿ. ಇವಾಗ ನಮ್ಮ ಭೇಟಿ, ನಮ್ಮ ಮುಂದಿನ ದಾರಿ ಎಲ್ಲಿಗೆ ಅಂತ ಹೇಳಿದ್ರೆ ಹಂಪಿ, ಹಂಪಿ ವಿರೂಪಾಕ್ಷ ದೇವಾಲಯ ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಇಷ್ಟೋ ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಹೊಸಬರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ. ನಮ್ಮ ಮುಂದಿನ ದಾರಿ ಹಂಪಿ ವಿರೂಪಾಕ್ಷ ದೇವಾಲಯ, ನೀವು ನೋಡ್ತಾ ಇರಿ ಫ್ರೆಂಡ್ಸ್. ನಮ್ಮ ಮುಂದಿನ ಪ್ರಯಾಣ ಹಂಪಿ. ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಸಾಂಗ್ ಇದೆಲ್ಲ, ಅಲ್ಲಿಗೆ ಹೋಗ್ತಾ ಇದ್ದೀವಿ ನೋಡಿ ನಾವು. ಓಕೆ. ವಾಚ.